ಹೆಸರು?
ನರಸಿಂಹ ಸರ್.
ಹಾಂ, ಹೇಳ್ರಿ, ಸೂಸೈಡ್ ಹೆಂಗೆ ಮಾಡ್ಕೊಂಡಿದ್ರಿ? ಏನು ಸಮಸ್ಯೆ ಆಗಿದೆ ನಿಮ್ಮದು?
ಸರ್, ಸ್ವಲ್ಪ ಜೋರಾಗಿ ಹೇಳಿ ಸರ್, ಕೇಳಿಸಲ್ಲ.
ಸೂಸೈಡ್ ಏನಾಗಿದೆ? ಮನೇಲಿ ಏನು ಕಿರಿಕಿರಿ ಮಾಡಿದ್ದಾರೆ? ಏನು ಏನಕ್ಕೆ ಮಾಡ್ಕೊಂಡಿದ್ದಾರೆ?
ಬೆಳಗ್ಗೆ ನೇಣು ಹಾಕೊಂಡವ್ರು ಸರ್.
ಹಾಂ
ಒಂದು ವಾರದ ಕೆಳಗಡೆ ನಮ್ಮ ಮಿಸ್ಸಸ್ಸು ಈ ಥರ ಫೋನ್ ನಂಬರ್ ಕೊಟ್ಟು ಹೋಗೋದ ರೆಡ್ಡಿ ಅವನು ಅಂತ ಹೇಳಿದ್ದ.
ಹಾಂ ಯಾರೆಡ್ಡಿ?
ರಾಮ್ ಗೋಪಾಲ್ ರೆಡ್ಡಿ, ರಾಮಂಜನ್ ರೆಡ್ಡಿ,
ಹಾಂ ಹಾಂ
ರಾಮಂಜನ್ ರೆಡ್ಡಿ.
ಹಾಂ
ಅದು ನಮ್ಮ ಅಪ್ಪ ಅಮ್ಮಗೆ ಹೇಳೈತೆ ಹುಡುಗಿ.
ಹ್ಞೂ
ಮತ್ತು ನಮ್ಮ ಅಪ್ಪ ಅಮ್ಮ ನನಗೆ ಹೇಳವ್ರೆ, ಫೋನ್ ನಂಬರ್ ಕೊಟ್ಟೋಗೋದ್ನಂತೆ ನಿಮ್ಮ ಮಿಸ್ಸಸ್ಗೆ ಹೋಗಿ ಕೇಳು ಅಂತ.
ಹ್ಞೂ ಹ್ಞೂ
ನಾನು ಹೋಗಿ ಕರ್ಕೊಂಬಂದು ಬೈದಿದ್ದೀನಿ ಅವತ್ತೇ.
ಹ್ಞೂ ಹ್ಞೂ
ಅವತ್ತು ನಮ್ಮೂರವರೇ ಯಾವೋ ತಪ್ಪು ಮಾಡೋ ಅವ್ನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡ.
ಹ್ಞೂ
ಮತ್ತೆ ಆ ಊರವರೇ ಸೇರಿ ಹೆಂಗೋ ತಪ್ಪು ಮಾಡವನೇ, ಇದೊಂದು ಸತಿ ಕ್ಷಮಿಸಿ ಅಂತ ಹೇಳವ್ರೆ.
ಹ್ಞೂ
ಹೇಳ್ಬಿಟ್ಟಾದ್ಮೇಲೆ ಮತ್ತೆ ಮೂರ್ನಾಲ್ಕು ದಿವಸ ಬಿಟ್ಕೊಂಡು ನಿನ್ನೆ ಬಂದು ಎದುರಿಸ್ಬಿಟ್ಟು ಹೋಗೋಣಂತೆ ನಮ್ಮ ಮಿಸ್ಸಸ್ಗೆ.
ಹ್ಞೂ
ನೀನು ಸೂಳೆ ಮುಂಡೆ, ನಿನ್ನ ಗಂಡನಿಗೆಲ್ಲ ಹೇಳಿ ನನಗೆ ಬಯಸ್ತೀಯಾ, ನೀನು ನೀನು ನನ್ನ ಹತ್ರ ಬಂದು ಮಕ್ಕೊಂಡಿಲ್ಲ ಅಂದರೆ ನಿನ್ನೂ ಇಲ್ಲಾಂದರೆ ನಿನ್ನ ಗಂಡನ ಸಾಯಿಸ್ಬಿಡ್ತೀನಿ ಅಂತ ಎದುರಿಸವ್ರೆ.
ಹ್ಞೂ ಹ್ಞೂ
ಬೆಳಗ್ಗೆ ಈ ಥರ ಆಗೈತೆ.
ಹೌದಾ?
ರಾತ್ರಿ ದೇವಸ್ಥಾನದ ಹತ್ರ ಹೋಗಿದ್ದೀನಿ ಮಕ್ಕೊಳಕ್ಕೆ.
ಹ್ಞೂ
ಬೆಳಗ್ಗೆ ಮೂರು ಐವತ್ನಾಲ್ಕಕ್ಕೆ ಫೋನ್ ಬಂದೈತೆ ನನಗೆ, ನೇಣು ಹಾಕೊಂಡೈತೆ ಅಂತ ಪಕ್ಕದ ಮನೆ ಹುಡುಗ ಫೋನ್ ಮಾಡಿ.
ಹ್ಞೂ ಓಕೆ. ನೀವೆಲ್ಲಿ ಹೋಗಿದ್ರ ಆ ಟೈಮ್ನಲ್ಲಿ?
ದೇವಸ್ಥಾನದಲ್ಲಿ ಶಿವಮಾಲೆ ಹಾಕಿದ್ದೀನಲ್ಲ ಸರ್,
ಶಿವಮಾಲೆ ಹಾಕಿದ್ದು ದೇವಸ್ಥಾನದಲ್ಲಿದ್ದ.
ಶಿವಮೊಗ್ಗ.
ದೇವಸ್ಥಾನದಲ್ಲಿ ಮಕ್ಕೊಂಡಿರ್ತೀನಿ.
ಮನೆಗೆ ಹೋಗ್ತಾ ಇಲ್ಲ ತಿಂಗಳಿಂದ, ಶಿವಮಾಲೆಯಲ್ಲಿ ದೇವಸ್ಥಾನದಲ್ಲಿದ್ದ.
ಯಾರೋ ಫೋನ್ ನಂಬರ್ ಕೊಟ್ಟಿರೋದು ಅವ್ರ ಹೆಸರು?
ಅವ್ರ ಹೆಸರು?
ರಾಮಂಜಿ
ಪಕ್ಕದ ಮನೆ. ಏನು ಹೆಸರು ಅವ್ರದ್ದು?
ಆಯ್ತಾಯ್ತು,
ರಾಮಂಜಿ
ಸರ್,
ಹೇಳ್ಕೊ ತಗೊಂಡು
ರಾಮಂಜಿ ರೆಡ್ಡಿ
ರಾಮಾಂಜನ್ ರೆಡ್ಡಿ.
ಅವ್ನು ಕರ್ಕೊಂಡು ಹೋಗಿ.
ಏನು ಉದ್ದೇಶ?
ಬ್ರ್ಯಾಕೆಟಾಗೆ ರಾಜಗೋಪಾಲ್ ಅಂತಾರೆ ಅವನು ಊರಾಗೆಲ್ಲ.
ರಾಜಗೋಪಾಲ್ ಅಂತಾರ? ಓಕೆ. ತಮ್ಮ ಹೆಸರು?
నీ పేరు
ನಮ್ಮ ತಂದೆನಾ ಸರ್? ನಮ್ಮ ತಂದೆನಾ?
నీ పేరు నీ పేరు
ನಿನ್ನ ಹೆಸರಪ್ಪ?
ನರ್ಸಿ ನರಸಿಂಹ.
ನರಸಿಂಹ. ಓಕೆ.
ಸ್ವಲ್ಪ ಕಿವಿ ಕಿವಿ ಕೇಳಿಸಲ್ಲ ಸ್ವಲ್ಪ.